ಸ್ನೇಹಿತರೆ ನಮಸ್ಕಾರ. ತುಂಬ ಸರಿ ಯೋಚನೆ ಬರುತ್ತೆ, ಯಾತಕ್ಕೋಸ್ಕರ ಇಷ್ಟು ಕಷ್ಟಪಡ್ತಾ ಇದ್ದೀವಿ, ಯಾರಿಗೋಸ್ಕರ ದುಡಿತಾ ಇದ್ದೀವಿ, ಈ ಸಂಪಾದನೆ ಮಾಡೋ ಹುಚ್ಚಿನಲ್ಲಿ ನಮ್ಮ ಜೀವನನೇ ಹಾಳು ಮಾಡ್ಕೋತಾ ಇದ್ದೀವಾ ಅಂತ ಅನ್ಕೋತಾ ಇರ್ತೀವಿ ಅಲ್ವಾ? ಅದು ಒಂದು ಸಣ್ಣ ಕತೆ, ತುಂಬ ಚೆನ್ನಾಗಿದೆ. ಏನಪ್ಪ ಅಂತಂದರೆ, ಒಬ್ಬ ಧನವಂತ, ಭಾಳ ರಿಚ್ ಪರ್ಸನ್ನು, ಅವನಿಗೆ ಇನ್ನೂ ಹಣ ಮಾಡಬೇಕು ಅಂತ ಆಸೆ. ಸರಿ, ಅವ್ರಿಗೊಬ್ಬರು ಗುರುಗಳು ಬರ್ತಾರೆ. ಇವ್ರು ಹೋಗಿ ಆ ಗುರುಗಳನ್ನ ಕೇಳ್ತಾರೆ, ಗುರುಗಳೇ ನನ್ನ ಹತ್ರ ತುಂಬ ಕಡಿಮೆ ದುಡ್ಡಿದೆ, ಏನಾದರೂ ಮಾಡಿ ಇನ್ನೂ ಜಾಸ್ತಿ ಸಂಪಾದನೆ ಮಾಡೋದೇನಾದ್ರು ಮಾರ್ಗ ಇದ್ದರೆ ಹೇಳ್ಕೊಡಿ ನನಗೆ. ಗುರುಗಳು ಅವನ ಮುಖ ನೋಡಿದ್ರು, ಸ್ಮೈಲ್ ಮಾಡಿ ಹೇಳಿದ್ರು, ಹೌದಪ್ಪ ಗೊತ್ತಾಗುತ್ತೆ, ನೀನು ನೋಡಿದ್ರೆ ಗೊತ್ತಾಗುತ್ತೆ ನೀನು ಬಡವ ಅಂತ, ಅವ್ನು ಕೆಲಸ ಮಾಡೋ ತಗೋ ಅಂತ ಒಂದು 4 ದೀಪಗಳು ಕೊಟ್ಟರು. ದೀಪಗಳು ಕೊಟ್ಟು ಹೇಳಿದ್ರು, ಏನಿಲ್ಲಪ್ಪ ನೋಡು, ಮೊದಲನೇ ದೀಪ ಹತ್ಸು, ಹತ್ಸ್ಬಿಟ್ಟು ಪೂರ್ವದ ಕಡೆ ನಡ್ಕೊಂಡು ಹೋಗು. ಸ್ವಲ್ಪ ದೂರ ನಡೆದ ಮೇಲೆ ಆ ದೀಪ ಆರೋಗುತ್ತೆ, ಎಲ್ಲಿ ದೀಪ ಆರೋಗುತ್ತಲ್ಲ ಅಲ್ಲಿ ನಿಲ್ಲಿಸ್ಬಿಡು, ಅಲ್ಲಿ ಹಳ್ಳ ತೋಡು, ನಿಂಗೆ ದುಡ್ಡು ಸಿಗುತ್ತೆ ತಗೋ. ಎರಡನೇ ದೀಪ ಹತ್ಸು, ಹಾಗೆ ಪಶ್ಚಿಮದ ಕಡೆ ನಡ್ಕೊಂಡು ಹೋಗು. ಮೂರನೇ ದೀಪ ಹತ್ಸು, ಉತ್ತರದ ಕಡೆ ನಡ್ಕೊಂಡು ಹೋಗು. ಆದರೆ ಯಾವುದೇ ಕಾರಣಕ್ಕೂ ನಾಲ್ಕನೇ ದೀಪ ಹಚ್ಚಲು ಬೇಡ, ದಕ್ಷಿಣದ ಕಡೆ ಹೋಗ್ಲೂ ಬೇಡ. ಅರ್ಥ ಆಯ್ತಲ್ಲ? ಸುಮ್ಮನೆ 3 ದೀಪ ಕೊಡಬಾರ್ದು, ಅದಕ್ಕೆ 4 ಕೊಟ್ಟಿದ್ದೀನಿ ತಗೋ ಅಂತ ಕೊಟ್ಟರು. ಇವನು ತಗೊಂಡೋದ. ರಾತ್ರಿ ಆಯಿತು, ಆದರೆ ಇವನು ತಡೆಯೋಕ್ಕಾಗಲಿಲ್ಲ. ಫಸ್ಟ್ ದೀಪ ಅಂಟಿಸ್ಬಿಟ್ಟು ಪೂರ್ವ ದಿಕ್ಕಿನ ಕಡೆ ನಡ್ಕೊಂಡು ಹೋಗೋಕೆ ಶುರು ಮಾಡ್ದ. ಒಂದು ಸುಮಾರು ದೂರ ಹೋದ್ಮೇಲೆ ದೀಪ ಆರೋಯ್ತು. ತಕ್ಷಣ ಕೊಡ್ಲಿ ತಗೊಂಡು ನೀಟಾಗಿ ಎಲ್ಲ ಸಲಿಕೆ ಎಲ್ಲ ತಗೊಂಡು ನೆಲ ಅಗದ. ಅಗದು ಒಳಗಡೆ ನೋಡ್ತಾನೆ, ಬೆಳ್ಳಿಯ ರಾಶಿ, ಆ್ಯಕ್ಚುಲಾಗಿ ಆಭರಣಗಳು, ಅದು ಇದು ಪಾತ್ರೆ ಪಡಗ ಎಲ್ಲ ಬೆಳ್ಳಿದು. ಖುಷಿಯಾಗೋಯ್ತು ಇವನಿಗೆ, ಎಲ್ಲ ಸಾಗಿಸ್ದ, ತುಂಬ ಸಂತೋಷ ಆಗೋಯ್ತು. ರಾತ್ರಿ ಎಲ್ಲ ನಿದ್ದೆ ಬರಲಿಲ್ಲ. ಮಾರನೇ ದಿನ ಮತ್ತೆ ರಾತ್ರಿ ಆಗೋ ತನಕ ಕಾಯ್ಕೊಂಡಿದ್ದ. ಎರಡನೇ ದೀಪ ಇತ್ತಲ್ಲ ಹತ್ತಿಸ್ದ, ಹತ್ಸ್ಬಿಟ್ಟು ಪಶ್ಚಿಮದ ಕಡೆ ನಡ್ಕೊಂಡು ಹೋಗೋಕೆ ಶುರು ಮಾಡ್ದ. ಸ್ವಲ್ಪ ದೂರ ಹೋದ್ಮೇಲೆ ದೀಪ ಆರೋಯ್ತು. ಆರೋದ್ಮೇಲೆ ಅಗಿತಾನೆ, ಎಲ್ಲ ಏನು ಬಂಗಾರ ಆಯ್ತಲ್ಲ, ಎಲ್ಲ ಚಿನ್ನ, ಬಂಗಾರ, ಬಂಗಾರದ ಒಡವೆಗಳು ಎಲ್ಲ ಸಿಕ್ತು, ಬಂಗಾರದ ಕಾಯಿನ್ಗಳು ಎಲ್ಲ, ಗೋಲ್ಡ್ ಕಾಯಿನ್ಸ್ ಎಲ್ಲ ಸಿಕ್ತು. ಎಲ್ಲ ತಗೊಂಡು ಖುಷಿಯಾಗಿ ಮನೆಗೆ ಬಂದು ಗುಡ್ಡೆ ಹಾಕೊಂಬಿಟ್ಟ. ಸರಿ, ಕಾಯ್ತಾ ಇದ್ದ. ಮತ್ತೆ ರಾತ್ರಿ ಆಯಿತು. ಮೂರನೇ ದಿನನೂ ದೀಪ ಹಚ್ಬಿಟ್ಟು ಉತ್ತರದ ಕಡೆ ನಡ್ಕೊಂಡು ಹೋಗೋಕೆ ಶುರು ಮಾಡ್ದ. ದೀಪ ಆರೋಯ್ತು. ಅಗಿತಾನೆ, ಎಲ್ಲ ವಜ್ರ, ವೈಢೂರ್ಯ, ಮಾಣಿಕ್ಯ, ಪಚ್ಚೆ ಎಲ್ಲ ಸಿಕ್ತು. ಎಲ್ಲದನ್ನು ಇದರಲ್ಲಿ ಗಾಡಿನಲ್ಲಿ ಹಾಕ್ಕೊಂಡು ತಂದು ಮನೆ ಮುಂದೆ ಸುರ್ಕೊಂಡ. ಇವಾಗ ಅವನು ಪ್ರಪಂಚದಲ್ಲಿ ಅತ್ಯಂತ ಹೆಚ್ಚು ಶ್ರೀಮಂತ ಆಗೋಗ್ಬಿಟ್ಟ. ಖುಷಿ ಅಂದರೆ ಖುಷಿ. ಸರಿ, ಸಂತೋಷವಾಗಿರ್ಬೇಕು ತಾನೆ? ಇಲ್ಲ. ಆದರೆ ಇನ್ನೊಂದು ದೀಪ ಇತ್ತಲ್ಲ, ಇವನು ಅನ್ಕೊಂಡ ಇನ್ನೊಂದು ದೀಪ ಇದೆಯಲ್ಲ, ಈ ದೀಪನೇನು ಮಾಡಬೇಕು? ಸರಿ, ಯೋಚನೆ ಮಾಡಿ ಮಾಡಿ ಒಂದು ಡಿಸೈಡ್ ಮಾಡ್ದ, ಏನಾದರೂ ಆಗಲಿ ಇನ್ನೊಂದು ದೀಪ ಹಚ್ಕೊಂಡು ಹೋಗೋಣ. ಆ ಗುರುಗಳು ಹೋಗಬೇಡ ಅಂತ ಹೇಳಿದ್ದಾರೆ, ಯಾಕೆಂದರೆ ಇದಕ್ಕಿಂತ ಜಾಸ್ತಿ ಆಸ್ತಿ ಇರ್ಬೋದು, ಇಲ್ಲಾಂದ್ರೆ ಅವ್ರು ದೀಪ ಯಾಕೆ ಕೊಡ್ತಾ ಇದ್ರು ನನಗೆ ಅಲ್ವಾ? ಆದ್ದರಿಂದ ಈ ದೀಪ ಹಚ್ಕೊಂಡು ಹೋಗೋಣ, ಇದಕ್ಕಿಂತ ಜಾಸ್ತಿ ಎಲ್ಲ ವಜ್ರ ವೈಡೂರ್ಯ ಎಲ್ಲ ಸಿಗುತ್ತೆ, ತೊಗೊಂಡು ಬಂದ್ಬಿಡೋಣ. ಆ ದುರಾಸೆ ತಡೆಯೋಕ್ಕಾಗಲಿಲ್ಲ. ಮಾರನೇ ದಿನ ರಾತ್ರಿ ಆಯಿತು, ದೀಪ ಹಚ್ಕೊಂಡ, ನಡ್ದ ನಡ್ದ ನಡ್ದ, ತುಂಬ ದೂರ ನಡ್ದ. ಎಷ್ಟು ದೂರ ನಡೆದ್ರು ಈ ದೀಪ ಆರ್ತಲೇ ಇಲ್ಲ. ಇನ್ನೂ ದೂರ ಹೋದ, ಇನ್ನೂ ದೂರ ಹೋದ, ಇನ್ನೂ ದೂರ ಹೋದ. ಕೊನೆಗೆ ಒಂದು ಕಾಡು ಒಳಗಡೆ ಹೋದ. ಹೋದ್ಮೇಲೆ ತಕ್ಷಣ ದೀಪ ಆರೋಯ್ತು.
ಇವನು ಗಾಬರಿ ಆಯಿತು, ಸುತ್ತ ನೋಡ್ತಾನೆ, ಎದುರುಗಡೆ ಒಂದು ದೊಡ್ಡ ಅರಮನೆ ಹೊಳಿತಾ ಇದೆ. ಹತ್ರ ಹೋಗಿ ನೋಡ್ತಾನೆ, ಆ ಅರಮನೆ ಗೋಡೆಗಳು ಎಲ್ಲ ವಜ್ರ ವೈಡೂರ್ಯದಿಂದ ಮಾಡಿರೋ ಗೋಡೆಗಳು, ಚಿನ್ನದ ಬಾಗಿಲುಗಳು. ಇವನು ಖುಷಿಯಾಗೋಯ್ತು, ನೋಡಿದ್ರ ಆ ಗುರುಗಳು ಎಷ್ಟು ಮೋಸ ಮಾಡಿದ್ರು, ಈ ದೀಪ ಕೊಟ್ಟು ಇಲ್ಲಿ ಬರಬೇಡ ಅಂತ ಹೇಳಿದ್ರಲ್ಲ. ಸರಿ, ಅರಮನೆ ಒಳಗಡೆ ಹೋಗ್ತಾನೆ, ಎಲ್ಲ ವಜ್ರ ವೈಡೂರ್ಯ ಎಲ್ಲ ಅಲ್ಲೇ ಇದೆ. ಸರಿ, ಎಲ್ಲೋ ಒಂದು ಕಡೆ ಒಂದು ಶಬ್ದ ಕೇಳಿಸ್ತು ಅವನಿಗೆ, ಗುರ್ರ ಅಂತ. ಏನಿದೆ? ಸರಿ, ಒಳಗಡೆ ಹೋದ, ಒಂದು ರೂಮು. ಆ ರೂಮ್ ಒಳಗಡೆ ಹೋಗಿ ನೋಡ್ತಾನೆ, ಇವನು ಸ್ವಲ್ಪ ಗಾಬರಿನೇ ಆಗೋಯ್ತು. ಈ ವಜ್ರ ವೈಡೂರ್ಯ ಎಲ್ಲ ಇದೆಯಲ್ಲ, ಅದ್ರ ಮಧ್ಯ ನೋಡಿದ್ರೆ ಒಂದು ರಾಗಿ ಬೀಸೋ ಕಲ್ಲು ದೊಡ್ಡದು. ಅದ್ರ ಮುಂದೆ ಒಬ್ಬ ಕುತ್ಕೊಂಡಿದ್ದಾನೆ, ವಯಸ್ಸಾಗೋಗಿದೆ ಪಾಪ, ಒಂದೇ ಸಮ ರಾಗಿ ಬೀಸೋ ಕಲ್ಲು ಬೀಸ್ತಾ ಇದ್ದಾನೆ ಅವನು, ಗ್ರರ್ರ್ ಅಂತ ಗ್ರೈಂಡರು. ಅವನು ರಾಗಿ ಬೀಸ್ತಾ ಇದ್ದಂಗೆಲ್ಲ ವಜ್ರ ವೈಡೂರ್ಯ ಎಲ್ಲ ಆಚೆ ಬರ್ತಾ ಇದೆ ಆ ರಾಗಿ ಬೀಸೋ ಕಲ್ಲಿಂದ. ನಮ್ಗೆ ಹಿಟ್ಟು ಬರುತ್ತಲ್ಲ ರಾಗಿ ಹಿಟ್ಟು, ಹಂಗೆ. ಸರಿ, ಇವನು ನೋಡ್ದ, ಇವನ್ಗೆ ಆಶ್ಚರ್ಯ ಆಯಿತು, ಸುಮ್ಮನೆ ಇರೋಕ್ಕಾಗ್ಲಿಲ್ಲ, ಹೋಗಿ ಕೇಳ್ದ, ಸ್ವಾಮಿ ಯಾರು ನೀವು, ಇಲ್ಲೇ ಯಾಕೆ ಕುತ್ಕೊಂಡಿದ್ದೀರಿ, ನೀವು ಇದು ಬೀಸ್ತಾ ಇದ್ರೆ ಇಷ್ಟೊಂದು ವಜ್ರ ವೈಡೂರ್ಯ ಬರ್ತಾ ಇದೆಯಲ್ಲ, ಇದೆಲ್ಲ ತಗೊಂಡೋಗುತ್ತಾನೆ, ಇಲ್ಲ ರಾಗಿ ಬೀಸೋ ಕಲ್ಲೇ ಮನೆಗೆ ತಗೊಂಡೋಗುತ್ತಾನೆ, ನೀವು ಇಲ್ಲೇ ಯಾಕೆ ಕಾಡೊಳಗಡೆ ಕಷ್ಟಪಡ್ತಾ ಇದ್ದೀರಾ? ಆ ವಯಸ್ಸಾದವರು ಫುಲ್ ಬೆವ್ತೋಗಿದ್ರು ಪಾಪ, ಬೆವರೆಲ್ಲ ಒರೆಸ್ಕೊಂಡು ಹೇಳಿದ್ರು, ಒಂದು ನಿಮಿಷ ಉತ್ತರ ಕೊಡ್ತೀನಪ್ಪ, ಒಂದು ನಿಮಿಷ ಈಗ ಇದನ್ನು ನಿಲ್ಸೋಕ್ಕಾಗಲ್ಲ ನಾನು, ಒಂದು ನಿಮಿಷ ಇಲ್ಲಿ ಬಂದು ಕುತ್ಕೊಂಡು ನೀನು ಇದನ್ನು ಸುತ್ತಿಸ್ತಾ ಇರೋ ಆಯ್ತಲ್ಲ, ಒಂದು ನಿಮಿಷದಲ್ಲಿ ನೀನು ಅದು ಸುತ್ತಿಸೋ ಅಷ್ಟರಲ್ಲಿ ಸುಧಾರಿಸ್ಕೊಂಡು ಹೇಳ್ತೀನಿ. ಇವನಿಗೂ ಪಾಪ ಅಯ್ಯೋ ಪಾಪ ಅನ್ನಿಸ್ತು, ಹೋಗಿ ಕುತ್ಕೊಂಡ. ಇವನು ಆ ರಾಗಿ ಬೀಸೋ ಕಲ್ಲಿಂದ ಹಿಡಿಕೆ ಇಟ್ಕೊಂಡ, ಇವನು ಬೀಸೋಕೆ ಶುರು ಮಾಡ್ದ. ಬೀಸ್ತಾ ಇದ್ದಂಗೆ ವಜ್ರ ವೈಡೂರ್ಯ ಎಲ್ಲ ಬರ್ತಾ ಇದೆ. ಪಕ್ಕದಲ್ಲಿ ಅವ್ರು ನಿಂತ್ಕೊಂಡ್ರು ಸುಧಾರಿಸ್ಕೊಂಡು. ಇವನು ಕೇಳ್ದ, ಸ್ವಾಮಿ ಇವಾಗ ಹೇಳಿ ಯಾಕೆ ಇಲ್ಲಿದ್ದೀರಿ ನೀವು? ಅವನು ಹೇಳ್ದಪ್ಪ, ತುಂಬ ಧನ್ಯವಾದ ಅಪ್ಪ ನಿನಗೆ, ತುಂಬ thanks ಅಪ್ಪ, ಇವತ್ತು ನನಗೆ ರಿಲೀಫ್ ಆಯಿತು, ಅಂದರೆ ನನಗೆ ಈ ಒಂದು ಶಿಕ್ಷೆಯಿಂದ ನನಗೆ ಇವತ್ತು ರಿಲೀವ್ ಆಯಿತು, ಬಂಧನದಿಂದ ಬಿಡುಗಡೆ ಮಾಡಿದೆ, thank you so much. ಇವನ್ಗೆ ಅರ್ಥ ಆಗಲಿಲ್ಲ, ಕೇಳ್ದ, ಅಲ್ಲ ಸ್ವಾಮಿ ಏನಾಯಿತು? ಇವ್ರು ಹೇಳಿದ್ರು, ಇಲ್ಲಪ್ಪ ನಿನಗೂ ಅಷ್ಟೇ, ಅದು ಯಾರೋ ಸನ್ಯಾಸಿಗಳು 4 ದೀಪ ಕೊಟ್ಟಿರ್ತಾನೆ, ಹ್ಞೂ ನನಗೂ ಕೊಟ್ಟಿದ್ರು, 3 ದೀಪ ವಜ್ರ ವೈಡೂರ್ಯ ಬಂದರೆ ಬಾಯಿ ಮುಚ್ಕೊಂಡು ಮನೇಲಿರ್ಬೇಕು ತಾನೆ ನಾನು, ಎಲ್ಲ ಸಿಕ್ತು ಅಂತ ಇರಲಿಲ್ಲ, ನಿಂತರ ನನಗೂ ದುರಾಸೆ, ಇನ್ನೂ ಏನೋ ಜಾಸ್ತಿ ಸಿಗುತ್ತೆ ಅಂತ ಇಲ್ಲಿಗೆ ಬಂದೆ. ನಾನು ಬಂದಾಗಲೇ ಇಲ್ಲೊಬ್ಬ ಸುತ್ತಾ ಇದ್ದ, ಅವನು ನನ್ನ ಕೈಲಿ ಕೊಟ್ಟ. ಪ್ರಾಬ್ಲಮ್ ಏನಪ್ಪ ಅಂತಂದರೆ, ಇವಾಗ ನೀನು ಹಿಡಿಕೆ ಇಟ್ಕೊಂಡಿಯಲ್ಲ, ಸುತ್ತಾ ಇದೆಯಲ್ಲ, ಅಂದರೆ ವಜ್ರ ವೈಡೂರ್ಯ ಎಲ್ಲ ಬರುತ್ತಲ್ಲ ನೀನು ಸುತ್ತಾ ಇದ್ರೆ, ರಾಗಿ ಕಲ್ಲು ಬೀಸ್ತಾ ಇದ್ರೆ, ಆವಾಗ ನೀನು ಆ ನಿನ್ನ ಕೈಯನ್ನು ಬಿಡಿಸ್ಕೋಬೇಕು ಅಂತಂದರೆ ಇನ್ನೊಬ್ಬ ಬಂದು ನಿನ್ನನ್ನು ಬಿಡಿಸ್ಬೇಕು ಅಷ್ಟೇ, ನೀನು ಬಿಡ್ಸೋಕ್ಕಾಗಲ್ಲ. ಇನ್ನೊಬ್ಬ ಬರೋವರೆಗೂ ನಿನ್ನ ಜೀವನ ಇಷ್ಟೇ. ಅಂದರೆ ಆ ಹಿಡಿಕೆ ಇಟ್ಕೊಂಬಿಟ್ಟಿದೆ, ಆ ಹಿಡಿಕೆ ಬಿಡ್ಸೋಕ್ಕಾಗೋದೇ ಇಲ್ಲ ಇನ್ನು ನಿನಗೆ ನನ್ನ ಪನಿಷ್ಮೆಂಟ್ ಬಂತು. ಇವನು ಗಾಬರಿ ಆಯಿತು, ಕೈ ಬಿಡಿಸ್ಕೊಳಕ್ಕೆ ಹೋಗ್ತಾನೆ, ಕೈ ಬಿಡಿಸ್ಕೊಳಕ್ಕೆ ಆಗ್ತಲೇ ಇಲ್ಲ. ಆ ರಾಗಿ ಬೀಸೋ ಕಲ್ಲಿಗೆ ಕೈ ಅಂಟ್ಕೊಂಡ್ಬಿಟ್ಟಿದೆ, ಸುತ್ತಾ ಇದೆ ಅಷ್ಟೇ, ಸುಸ್ತಾಗ್ತಾ ಇದೆ, ಬಾಯಾರಿಕೆ ಆಗ್ತಾ ಇದೆ, ಆದರೆ ಇವನು ಸುತ್ತಲೇ ಇರ್ಬೇಕಷ್ಟೇ. ಮೊದಲಿದ್ರಲ್ಲ ವಯಸ್ಸಾದವರು, ಅವ್ರು ಹೊಟ್ಟೋಗ್ಬಿಟ್ರು. ಇವನು ಪಾಪ ಸುಮ್ಮನೆ ಸುತ್ತಕ್ಕೆ ಶುರು ಮಾಡ್ದ. ಇನ್ನೊಬ್ಬ ನಂತರ ದುರಾಸೆ ಇರೋನು ಯಾರಾದರೂ ಬರ್ತಾನಾ ಅಂತ ಕಾಯೋದು ಬಿಟ್ಟರೆ ಬೇರೆ ಇನ್ಯಾವ ಮಾರ್ಗನೂ ಇರಲಿಲ್ಲ ಅವನಿಗೆ. ಇಷ್ಟೇ ಸ್ನೇಹಿತರೆ, ಕತೆ ಇಷ್ಟೇ. ನಮ್ಮಲ್ಲಿ ಎಷ್ಟು ಜನ ಈ ರೀತಿಯ ರಾಗಿ ಬೀಸೋ ಕಲ್ಲಿನ ಹಿಡಿಕೆ ಇಟ್ಕೊಂಡು ಕೂತಿದ್ದೀವಿ, ಜೀವನ ಫುಲ್ಲು ಸುತ್ತಲೇ ಇದ್ದೀವಿ. ಯಾಕೆ ಸುತ್ತಾ ಇದ್ದೀವಿ ಅಂತ ಯಾರಿಗೂ ಗೊತ್ತಿಲ್ಲ ಅಲ್ವಾ? ಸುಮ್ಮನೆ ಹಣ ಮಾಡಬೇಕು, ಧನ ಮಾಡಬೇಕು, ಆಸ್ತಿ ಮಾಡಬೇಕು, ಮಾಡಿ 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 ಕೊನೆಗೆ ಏನಾಗಬೇಕು ಅಲ್ವಾ? ಯೋಚನೆ ಮಾಡಿ ಸ್ನೇಹಿತರೆ, ಎಷ್ಟೊಂದು ಚೆನ್ನಾಗಿದೆ ಅಲ್ಲ? Thank you so much for listening. Thank you.